ಹಾಯ್ ಫ್ರೆಂಡ್ಸ್, ಬಿಂದ್ಯಾ Channel ಗೆ ಸ್ವಾಗತ ಸುಸ್ವಾಗತ. ನೋಡಿ, ಡಿಮಾರ್ಟ್ ಇದು. ಸೊ ಬೆಂಗಳೂರಿನಾದ್ಯಂತ ಅಲ್ಲ, ಇಡೀ ಇಂಡಿಯಾದಲ್ಲಿ ನಮ್ಮ ಡಿಮಾರ್ಟ್ ಇದೆ. ಯಾಕಂದರೆ ನಾನು 10 ವರ್ಷದಿಂದ ಡಿಮಾರ್ಟಲ್ಲಿ ಖರೀದಿ ಮಾಡ್ತಾಯಿದ್ದೀನಿ. ದಿನಸಿ, ಮನೆಗೆ ಬೇಕಾದಂಥ ವಸ್ತುಗಳು ಅಂದರೆ ಸ್ಟೀಲ್ ಪಾತ್ರೆಗಳಾಗಿರ್ಬೋದು ಅಥವಾ ಬುಕ್ಸ್ಗಳು, ಬಿಂದ್ಯಾಗೆ ಏನೇನು ಬೇಕು, ಕ್ಲಿಪ್ಸು ಎಲ್ಲನೂ ನಾನು ಇದರಲ್ಲೇ ಪರ್ಚೇಸ್ ಮಾಡೋದು. ಪ್ರತಿಯೊಂದು ಕೂಡ ಡಿಮಾರ್ಟಲ್ಲಿ ಇರುತ್ತೆ. ಇಂಥದ್ದು ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಕೂಡ ಡಿಮಾರ್ಟಲ್ಲಿ ನಾವು ನೋಡ್ಬೋದು. ಡಿಮಾರ್ಟ್ನೊಂದಿಗೆ ಕೈ ಜೋಡಿಸಿ ಲಕ್ಷಾಂತರ ರೂಪಾಯಿ ಗಳಿಸುವ ಬಂಪರ್ ಆಫರ್ ಇಲ್ಲಿದೆ. ಹೇಗೆ ಅಂತಾರೆ, ಡಿಮಾರ್ಟ್ ದಮಾನಿ ಅವರದ್ದು, ಅವರು ಸಣ್ಣ ಉದ್ದಿಮೆಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾರೆ ಮತ್ತು ಕೋಟ್ಯಾಂತರ ಲಾಭವನ್ನು ಕೂಡ ಮಾಡ್ತಿದ್ದಾರೆ. ಸೊ ಡಿಮಾರ್ಟು ಕಂಪೇರ್ ಮಾಡಿದ್ರೆ ನನ್ನ ಪ್ರಕಾರ ಯಾವ ಮಾಲಲ್ಲೂ ಇಂಥ ಪ್ರೈಸ್ ಕೊಡೋಕ್ಕೆ ಚಾನ್ಸ್ ಇಲ್ಲ. ಯಾಕಂದರೆ ನಾನು ನೋಡಿದ್ದೀನಿ, ರಿಲಯನ್ಸಲ್ಲಾಗಿರ್ಬೋದು, ಬಿಗ್ ಬಜಾರಲ್ಲಾಗಿರ್ಬೋದು, ಬೇರೆ ಮಾರ್ಟ್ಗಳಲ್ಲಾಗಿರ್ಬೋದು, ಡಿಮಾರ್ಟ್ನ ಕಂಪೇರ್ ಮಾಡೋಕ್ಕೆ ಮಾತ್ರ ಸಾಧ್ಯನೇ ಇಲ್ಲ. ಆ ರೇಂಜಿಗೆ ಇವರು ಡಿಸ್ಕೌಂಟ್ಗಳನ್ನ, ಪ್ರೈಸ್ಗಳನ್ನ ಮಾಡ್ತಾರೆ. ಸೊ ಇಲ್ಲಿ ನಮಗೇನಪ್ಪ ಬೆನಿಫಿಟ್ಟು, ನಮಗೇನಪ್ಪ ಆಫರ್ ಇದೆ, ಲಕ್ಷಾಂತರ ರೂಪಾಯಿ ಹೇಗೆ ಇದರಲ್ಲಿ ನಾವು ದುಡಿಯೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇಲ್ಲಿ ಒಂದು ಸಣ್ಣ ವ್ಯಾಪಾರ ಅಂದರೆ ಉಪ್ಪಿನಕಾಯಿ ತೊಗೊಳ್ಳಿ. ನೀವೊಂದು ತುಂಬ ಚೆನ್ನಾಗಿ ಶುದ್ಧವಾಗಿ ರುಚಿಯಾಗಿ ಮಾಡಿದ್ರೆ ಡಿಮಾರ್ಟಲ್ಲಿ ನೀವು ಸೇಲ್ ಮಾಡ್ಬೋದು. ಪ್ರತಿ ಮಂಗಳವಾರ ನಿಮ್ಮ ಪ್ರೈಸ್ನ ಅವರು ಕರೀತಾರೆ, ಚರ್ಚೆ ಮಾಡ್ತಾರೆ. ನಿಮ್ಮ ಒಂದು ಆಪರ್ಚುನಿಟಿ ಡಿಮಾರ್ಟ್ ಜೊತೆ ಪಾರ್ಟ್ನರ್ಶಿಪ್ಪಾಗಿ ನೀವು ಕೆಲಸ ಮಾಡ್ಬೋದು. ಡಿಮಾರ್ಟ್ ದಮಾನಿ ಅವರು ಚಿಕ್ಕ ಒಂದು ಗಿರಾಣಿ ಅಂಗಡಿಯಿಂದ ಓಪನ್ ಮಾಡಿರೋದು. ಬೇಕಂದರೆ ದಮಾನಿಯವರನ್ನ ವೆಬ್ಸೈಟಲ್ಲಿ ನೀವು ಅವರ ಕಿರುಪರಿಚಯ ಕೂಡ ನೀವು ನೋಡಬಹುದು. ಪ್ರತಿ ಮಂಗಳವಾರ ಇಲ್ಲಿ ತಮ್ಮದೇ ಆದಂಥ ಒಂದು ಸಣ್ಣ ಸಣ್ಣ ಕಂಪನಿಗಳು, ಸಣ್ಣ ಸಣ್ಣ ಬ್ರ್ಯಾಂಡೆಡ್ ಮುಖ್ಯ ಅಲ್ಲ, ಒಂದು ತಾಜಾತನ ಮತ್ತು ಗುಣಮಟ್ಟ ಮುಖ್ಯ ಎಂದು ಇಲ್ಲಿ ಆಫರು ಕರೀತಾ ಇದ್ದಾರೆ. ಆಫರು ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಿಮಗೆ ಕೊಡ್ತೀನಿ. ಸೊ ಏನಿಲ್ಲಿ ಒಂದು ಬಟ್ಟೆ ಇರ್ಬೋದು, ಅದು ಬ್ರ್ಯಾಂಡೆಡು, ಚೆನ್ನಾಗಿ ಬಾಳಿಕೆ ಬರುವಂಥದ್ದು ಮತ್ತು ತಿಕ್ನೆಸ್ ಆಗಿರುವಂಥದ್ದು ಆಗಿರ್ಬೋದು, ಅಥವಾ ಉಪ್ಪಿನಕಾಯಿ, ಪ್ಲಾಸ್ಟಿಕ್ ಡಬ್ಬಗಳು, ಸರಕುಗಳು, ಒಂದು ಎಲೆಕ್ಟ್ರಿಕ್ ಐಟಮ್ಸ್ಗಳು, ನೀವು ಉತ್ಪಾದನೆ ಮಾಡುವಂತಹ ಮನೆಯಲ್ಲಿ ತಾಜಾ ತಿಂಡಿಗಳು, ಎಣ್ಣೆಯಲ್ಲಿ ಕರಿದಂಥದ್ದು ಮತ್ತು ಸಿಹಿ ತಿಂಡಿಗಳು, ಈ ಥರ ಹಬ್ಬಗಳು. ಇನ್ನೇನು ಇವಾಗ ದಸರಾ ಹಬ್ಬ ಸ್ಟಾರ್ಟ್ ಆಗ್ತಾಯಿದೆ. ನವರಾತ್ರಿಗಳಿಗೆ ತುಂಬ ತುಂಬ ಸ್ವೀಟ್ಗಳು ಬೇಕಾಗುತ್ತೆ ಮತ್ತು ದೀಪಾವಳಿಗೂ ತುಂಬ ತುಂಬ ಸಿಹಿ ತಿಂಡಿಗಳು ಬೇಕಾಗುತ್ತೆ. ನೀವು ಪ್ರತಿ ಮಂಗಳವಾರ ವಾರದಲ್ಲಿ ನೀವು ಡಿಮಾರ್ಟ್ ಜೊತೆಗೆ ಪಾರ್ಟ್ನರ್ಶಿಪ್ ಆಗಿ ಕೈ ಜೋಡಿಸಬಹುದು. ಅದು ಹೇಗೆ ಪಾರ್ಟ್ನರ್ಶಿಪ್ಪಾಗಿ ಮಾಡ್ಕೋಬೇಕು, ಹೇಗೆ ಇದರಿಂದ ಲಾಭ ಗಳಿಸಬಹುದು ಅಂತ ನಿಮಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ಡಿಮಾರ್ಟ್ನ ಅಧಿಕೃತ ವೆಬ್ಸೈಟಲ್ಲಿ ನೀವು ಭೇಟಿ ಮಾಡಿ ಡಿಮಾರ್ಟ್ ಪಾರ್ಟ್ನರಾಗಿ ನೀವು ಇಲ್ಲಿ ಒಂದು ಲಕ್ಷಾಂತರ ರೂಪಾಯಿ ಗಳಿಸಬಹುದು. ಡಿಮಾರ್ಟಲ್ಲಿ ಹೆಚ್ಚು ಹೆಚ್ಚು ಜನ ಬಂದು ಖರೀದಿ ಮಾಡ್ತಾರೆ. ಡಿಮಾರ್ಟ್ನಲ್ಲಿ ಹೆಚ್ಚು ಹೆಚ್ಚು ಜನ ಇಲ್ಲಿ ಕೆಲಸ ಕೂಡ ಮಾಡ್ತಾಯಿದ್ದಾರೆ. ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಡಿಮಾರ್ಟು ಕೆಲಸ ಕೊಟ್ಟಿದೆ. ಈಗ ಡಿಮಾರ್ಟಲ್ಲಿ ದೊಡ್ಡ ದೊಡ್ಡ ಕಂಪ್ನಿನೇ ಸೇರಬೇಕು, ಅವರೇ ಪಾರ್ಟ್ನರ್ಶಿಪ್ ಆಗಬೇಕು ಅಂತ ಏನೂ ಇಲ್ಲ. ಒಂದು ಸಣ್ಣ ಉದ್ಯಮ ಕೂಡ ಡಿಮಾರ್ಟ್ನಲ್ಲಿ ಪಾರ್ಟ್ನರಾಗಿ ಸೇರ್ಕೋಬೋದು. ಪ್ರತಿ ಮಂಗಳವಾರ ಬೆಲೆ ನಿಗದಿಪಡಿಸ್ತಾರೆ. ಪ್ರತಿ ಮಂಗಳವಾರ ಅಧಿಕೃತ ವೆಬ್ಸೈಟ್ನಲ್ಲಿ ಪಾರ್ಟ್ನರ್ಗಳನ್ನ ಜಾಯಿನ್ ಮಾಡ್ಕೊತಾರೆ. ಒಂದು ಸೀರೆ ವ್ಯಾಪಾರ, ಡ್ರೆಸ್ ವ್ಯಾಪಾರ, ಮಕ್ಕಳ ಉಡುಪುಗಳು, ಈ ಹಲವಾರು ಸಣ್ಣ ಸಣ್ಣದಲ್ಲೂ ಡಿಮಾರ್ಟಲ್ಲಿ ಲಕ್ಷಾಂತರ ರೂಪಾಯಿ ಗಳಿಸುವ ಅವಕಾಶ ನಿಮಗೆ ಸಿಗುತ್ತಿದೆ. ಡಿಮಾರ್ಟ್ನಲ್ಲಿ ಹೆಚ್ಚು ಹೆಚ್ಚು ಲಾಭ ಕೂಡ ನೋಡಬಹುದು. ಹೇಗಪ್ಪ ಹೆಚ್ಚು ಹೆಚ್ಚು ಲಾಭ ನೋಡ್ಬೋದು ಅಂತ ನೀವು ಬೇಕಾದ್ರೆ ಗೆಸ್ ಮಾಡಿ. ಸ್ಯಾಂಪಲ್ ಆಗಿ ಬೇಕಾದ್ರೆ 10 ಸೀರೆ ಕೊಟ್ಟು ನೋಡಿ, ಇಲ್ಲ 100 ಸೀರೆ ಆದರೂ ಕೊಟ್ಟು ನೋಡಿ, ನಿಮಗೆ ಹೇಗೆ ವರ್ಕ್ ಆಗುತ್ತೆ. ಇಲ್ಲಿ ಲಕ್ಷಾಂತರ ಜನ ಡಿಮಾರ್ಟ್ಗೆ ಭೇಟಿ ಕೊಡ್ತಾರೆ. ನಾನು ಕೂಡ ಡಿಮಾರ್ಟಲ್ಲಿ ನೋಡಿದ್ದೀನಿ. ಗುಟ್ಟಿಗೆರೆ, ಆಮೇಲೆ ಬೆಂಗಳೂರಲ್ಲಿ ಗಾಂಧಿನಗರ ಹತ್ರ, ಆಮೇಲೆ ಇಲ್ಲಿ ತಿಲಕ್ ನಗರದಲ್ಲಿ ಜನ ತುಂಬಿ ತುಳುಕ್ತಾ ಇರ್ತಾರೆ ಡಿಮಾರ್ಟಲ್ಲಿ. ಅಂಥ ಒಂದು ಆಫರು, ಅಂಥ ಒಂದು ಬೆಲೆ ಕೂಡ ನಮಗಿಲ್ಲಿ ಡಿಮಾರ್ಟ್ನಲ್ಲಿ ಸಿಗುತ್ತದೆ. ಇಲ್ಲಿ ಸ್ಟೀಲ್ ಪಾತ್ರೆಯೇ ಆಗಬೇಕು ಅಂತ ಏನಿಲ್ಲ, ನಿಮಗೆ ಒಂದು ದೊಡ್ಡ ಕಂಪ್ನಿನೇ ನಡಿಬೇಕು ಅಂತ ಏನಿಲ್ಲ. ಸಣ್ಣ ಸಣ್ಣ ವ್ಯಾಪಾರ ಕೂಡ ನಿಮಗಿಲ್ಲಿ ಲಕ್ಷಾಂತರ ರೂಪಾಯಿನ ಗಳಿಸಬಹುದು. ಬೇಕಾದರೆ ನೀವೊಂದು ಟ್ರೈ ಮಾಡಿ ನೋಡಿ. ನಮ್ಮ ಸೀರೆಗಳು ಎಲ್ಲೂ ವ್ಯಾಪಾರ ಆಗ್ತಾಯಿಲ್ಲ, ಉಪ್ಪಿನಕಾಯಿ ಎಲ್ಲೂ ವ್ಯಾಪಾರ ಆಗ್ತಾಯಿಲ್ಲ. ನಾವು ಉತ್ಪನ್ನ ಮಾಡೋಂಥ ಈ ಒಂದು ಹತ್ತಿ, ದೇವರ ಬತ್ತಿ ಹಾಕೋದು, ಆಮೇಲೆ ಕಾಗದ, ಪೇಪರ್ ಕಾಗದಗಳು, ಬುಕ್ಸ್ಗಳು ಎಲ್ಲ ನೀವು ಡಿಮಾರ್ಟ್ನಲ್ಲಿ ಆರಾಮಾಗಿ ನೀವು ಪ್ರತಿ ಮಂಗಳವಾರ ನೀವು ಇಲ್ಲಿ ಸೇಲ್ಗೆ ಪಾರ್ಟ್ನರ್ಶಿಪ್ನಾಗಿ ಅವಕಾಶ ಇದೆ. ನೀವು ಇಲ್ಲಿ ಲಕ್ಷಾಂತರ ರೂಪಾಯಿ ನೀವು ಇಲ್ಲಿ ಗಳಿಸುವ ಅವಕಾಶ ನಿಮ್ಮೊಂದಿಗೆ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ ಅಂದ್ಕೊತೀನಿ. ಆದರೂ ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತದೆ, ಈ ಒಂದು ಅವಕಾಶ ಗೊತ್ತಿರಲಿಲ್ಲ. ಅದಷ್ಟೇ ಅಲ್ಲದೆ ಹಾಲು ಕೂಡ ಇಲ್ಲಿ ನಾವು ನೋಡ್ತೀವಿ ಡಿಮಾರ್ಟ್ನಲ್ಲಿ. ಇಂಥದ್ದು ಇಲ್ಲ ಅನ್ನೋಂಗಿಲ್ಲ, ಪ್ರತಿಯೊಂದು ವಸ್ತು ಕೂಡ ಡಿಮಾರ್ಟ್ನಲ್ಲಿ ಇದ್ದೇ ಇರುತ್ತದೆ. ಅದಕ್ಕೆ ಒಂದು ಸೋಪ್ ಆಗಿರ್ಬೋದು, ಒಂದು ಏನು ಲಿಕ್ವಿಡ್ ಐಟಮ್ಸ್ಗಳಾಗಿರ್ಬೋದು, ಬಾತ್ರೂಮ್ ಕ್ಲೀನ್ ಮಾಡೋ ಒಂದು ಸೋಪ್ಗಳು, ಪೆನಾಯಿಲ್ಗಳು ಎಲ್ಲ ಕೂಡ ನಾವಿಲ್ಲಿ ಡಿಮಾರ್ಟ್ನಲ್ಲಿ ನಾವು ನೋಡ್ತೀವಿ. ಒಟ್ಟಿನಲ್ಲಿ ಗುಣಮಟ್ಟದ್ದಾಗಿರಬೇಕು, ಅದೊಂದೇ. ಇಲ್ಲಿ ಚಿಕ್ಕ ಚಿಕ್ಕ ಕಂಪನಿಗಳಿಗೂ, ಚಿಕ್ಕ ಚಿಕ್ಕ ಸರಕುಗಳಿಗೂ ಡಿಮಾರ್ಟು ಅವಕಾಶ ಕಲ್ಪಿಸಿಕೊಡುತ್ತಿದೆ. ಡಿಮಾರ್ಟ್ನಲ್ಲಿ ಕಡಿಮೆ ಲಾಭ ಇದ್ದರೂ ಹೆಚ್ಚು ಉತ್ಪನ್ನಗಳು ಇಲ್ಲಿ, ತಮ್ಮ ವಸ್ತುಗಳು ಇಲ್ಲಿ ಮಾರಾಟ ಆಗುತ್ತದೆ. ಅದಕ್ಕೆ ನೀವು ಲಕ್ಷಾಂತರ ರೂಪಾಯಿ ದಿನನಿತ್ಯ ಒಂದು ಲಾಂಗ್ ಟರ್ಮ್ ಒಂದು ಲಾಭ ಕೂಡ ನಾವಿಲ್ಲಿ ಡಿಮಾರ್ಟ್ನಲ್ಲಿ ನೋಡಬಹುದು. ಡಿಮಾರ್ಟಲ್ಲಿ ಉತ್ಪನ್ನಗಳನ್ನು ಹೇಗೆ ಮಾರಾಟ ಮಾಡಬೇಕು? ನಿಮ್ಮ ಮೊಬೈಲ್ ನಂಬರ್, ನೀವು ಯಾವ ವಸ್ತು ಅಂದರೆ ಉಪ್ಪಿನಕಾಯಿ ಅಂದ್ಕೊಳ್ಳಿ, ಆ ಉಪ್ಪಿನಕಾಯಿನ ನೀವು ಸಂಪೂರ್ಣ ವಿವರಣೆ ಕೂಡ ಡಿಮಾರ್ಟ್ ವೆಬ್ಸೈಟ್, ಅಧಿಕೃತ ವೆಬ್ಸೈಟಲ್ಲಿ ನೀವು ಮೆನ್ಷನ್ ಮಾಡಬೇಕು. ಅವರು ಪ್ರತಿ ಮಂಗಳವಾರ ನಿಮಗೆ ಕರೆ ಮಾಡಿ ಕರೆದು ನಿಮ್ಮ ಒಂದು ಈ ಉತ್ಪನ್ನ ಏನಿದೆ ಅದು ಡಿಮಾರ್ಟ್ನೊಂದಿಗೆ ಸೇರಿಸಿ ನಿಮಗೆ ಅಧಿಕ ಉತ್ಪನ್ನ, ಕಡಿಮೆ ಲಾಭ, ಒಂದು ಲಾಂಗ್ ಟರ್ಮ್ ಸತತವಾಗಿ ನಿಮಗೆ ಒಂದು ಲಾಭಾಂಶ ಸಿಗೋ ಥರ ಡಿಮಾರ್ಟಿಂದ ನಿಮಗೆ ಸಿಗುತ್ತದೆ. ನೋಡಿ, ಡಿಮಾರ್ಟ್ನಲ್ಲಿ ಬರೀ ವ್ಯಾಪಾರ ಸರಕುಗಳು ಮಾತ್ರ ಮಾಡೋದಲ್ಲದೆ ನಿಮ್ಮ ಒಂದು ಖಾಲಿ ನಿವೇಶನ ಇರುತ್ತೆ, ಅಂದರೆ ಸೈಟ್ ಇರುತ್ತೆ, ಖಾಲಿ ಜಾಗ ಇರುತ್ತೆ. ಅದು ನೀವು ಏನು ಮಾಡಬೇಕು ಅಂತ ನಿಮ್ಗೆ ಗೊತ್ತಿರಲ್ಲ. ಅದನ್ನು ನೀವು ಡಿಮಾರ್ಟ್ ಅವರಿಗೆ ಕೊಟ್ಟರೆ ಅಥವಾ ಲೀಸ್ಗೆ ಅಂತ ಆ ಜಾಗ ಮಾತ್ರ ಕೊಟ್ಟರೆ, ಸ್ಥಳ ಕೊಟ್ಟರೆ, ನಿಮ್ಮ ಸೈಟು ಒಂದು ನೆಲ ಭೂಮಿ ಕೊಟ್ಟರೆ, ಅವರು ನಿಮಗೆ ಲೀಸು ಅಂತ ನೀವು ಕೊಟ್ಟರು ವರ್ಷಕ್ಕೆ ಇಷ್ಟು ಇಲ್ಲಿ ಅಗ್ರಿಮೆಂಟ್ ಹಾಕಿ ನಿಮಗೆ ಅದರಲ್ಲೂ ಕೂಡ ಲಾಭ ಗಳಿಸುವ ಅವಕಾಶ ಇದೆ. ಅಥವಾ ಸೇಲ್ ಮಾಡಿದ್ರೂ ಕೂಡ ನಿಮಗೆ ಒಳ್ಳೆಯ ಲಾಭ ಬರುತ್ತದೆ. ಯಾಕಂದರೆ ಡಿಮಾರ್ಟ್ ಮಳಿಗೆ ಬ್ಯಾಂಗ್ಳೂರಲ್ಲಿ ತುಂಬ ತುಂಬ ಇವಾಗ ಇದೆ. ರೆಡಿಮೇಡ್ ಡಿಮಾರ್ಟ್ ಇದೆ, ಡಿಮಾರ್ಟ್ ಗೋಡನ್ಗಳಿದೆ. ಇದೇ ಥರ ಲಕ್ಷಾಂತರ ರೂಪಾಯಿ ಗಳಿಸುವ ಅವಕಾಶ ನಿಮಗೆ ಆಗುತ್ತದೆ. ಸೊ ಇದರಲ್ಲಂತೂ ಮೋಸ ಇಲ್ಲ, ಅನುಮಾನ ಇಲ್ಲ, ಏನೂ ಇಲ್ಲ. ನಿಮ್ಮ ನಿಮ್ಮ ಒಂದು ಭೂಮಿಗೆ ನೀವು ಒಂದು ಸರಿಯಾದ ನಿಗದಿ ಬೆಲೆ ನಾವಿಲ್ಲಿ ನೋಡಬಹುದು. ಸೊ ಡಿಮಾರ್ಟ್ನಲ್ಲಿ ಕೈ ಜೋಡಿಸಿ ಲಕ್ಷಾಂತರ ರೂಪಾಯಿ ಗಳಿಸಿ. ಭೂಮಿ ಕೊಡ್ಬೋದು, ನಿಮ್ಮ ಜಾಗ ಕೊಡ್ಬೋದು, ಅಥವಾ ನಿಮ್ಮ ಮನೆ ಖಾಲಿ ಇದ್ದರೆ, ನಿವೇಶನ ಖಾಲಿ ಇದ್ದರೂ ಕೂಡ ನೀವು ಅವರಿಗೆ ನೀಡಬಹುದು. ಗೋಡನ್ ಮಾಡಿಕೊಳ್ತಾರೆ. ಸೊ ಅದರಿಂದ ಕೂಡ ನಿಮಗೆ ಲೀಸ್ ಅಮೌಂಟು ಅಥವಾ ಮಾರಬಹುದು. ಉತ್ಪನ್ನಗಳಲ್ಲದೆ ಭೂಮಿ ಕೂಡ ಇಲ್ಲಿ ನಾವು ಒಂದು ಭೂಮಿಗೆ ಹಾಕಿದ್ರೆ ಒಳ್ಳೆಯ ಆದಾಯ ಪಡೆಯಬಹುದು. ಸೊ ನೋಡಿ, ಡಿಮಾರ್ಟು ಸತತವಾಗಿ ತುಂಬ ತುಂಬ ವರ್ಷಗಳಿಂದ ಇದು ಡಿಮಾರ್ಟು ಅಧಿಕ ಲಾಭ, ಅಧಿಕ ಉತ್ಪನ್ನ, ಒಂದು ನಿರಂತರ ಆದಾಯ ಬರುವಂಥ ಒಂದು ಮಾರ್ಟ್ ಅಂತ ಹೇಳಬಹುದು. ಸೊ ನಾನೇ ಸ್ವತಃ ಡಿಮಾರ್ಟಲ್ಲಿ ಸುಮಾರು 10 ವರ್ಷದಿಂದ ಖರೀದಿ ಮಾಡ್ತಾಯಿದ್ದೀನಿ. ಮನೆಯ ದಿನಸಿ ವಸ್ತುಗಳು ಪ್ರತಿಯೊಂದು ಕೂಡ ನಾನು ಡಿಮಾರ್ಟ್ನಲ್ಲಿ ಖರೀದಿ ಮಾಡ್ತಾಯಿರೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನಮ್ಮ ಪ್ರಾಡಕ್ಟ್ ಯಾರೂ ತೊಗೋತಾ ಇಲ್ಲ, ನಮ್ಗೆ ಸೇಲ್ ಆಗ್ತಾ ಇಲ್ಲ, ಇಲ್ಲ, ನಮ್ಮ ಭೂಮಿ ಹೀಗೆ ಇದೆ, ಹೇಗೆ ಮಾರಾಟ ಮಾಡೋದು, ಏನು ಮಾಡೋದು ಅಂದರೆ, ದಯವಿಟ್ಟು ಈ ಥರ ಭೂಮಿ ಕೂಡ ಲೀಸ್ಗೆ ಒಂದು ಭೋಗ್ಯಕ್ಕೆ ಕೊಟ್ಟು ನಿಮ್ಮ ಒಂದು ಲಾಭವನ್ನು ಹೆಚ್ಚಿಸಿಕೊಳ್ಳಿ. ಇದು ಸ್ಪರ್ಧಾತ್ಮಕ ಕಾಂಪಿಟೇಟಿವ್ ವರ್ಲ್ಡಲ್ಲಿ ನೀವು ಹಣ ಗಳಿಕೆ ಮಾಡ್ಬೋದು. ನಾನು ಇದರ ಒಂದು ಡಿಸ್ಕ್ರಿಪ್ಷನ್ನಲ್ಲಿ ಇದರ ಒಂದು ಲಿಂಕನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ.